Tamilunadu ಇನಲ್ಲಿ ಮತ್ತೆ ರಾಜಕೀಯ ಒಂದು ಆಟ ಜೋರಾಗುವಂತಹ ಎಲ್ಲ ಲಕ್ಷಣ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ Annamalai Tamilunadu ಇಗೆ ಮತ್ತೆ ಹಿಂತಿರುಗಿದ್ದಾರೆ. ಅಂದ್ರೆ Annamalai is back. ಹೌದು, Annamalai ಅವರು 3 ತಿಂಗಳುಗಳ ಕಾಲ ಒಂದು ಶಿಕ್ಷಣದ ಬ್ರೇಕ್, ಅವರು ಆಕ್ಸ್ಫರ್ಡ್ನಲ್ಲಿ ಒಂದು ಕೋರ್ಸ್ ಅನ್ನ ಮಾಡ್ತಾ ಇದ್ರು. ಹೀಗಾಗಿ 3 ತಿಂಗಳು ಅವರು ಬ್ರೇಕ್ ಅನ್ನ ಪಡೆದುಕೊಂಡಿದ್ರು. ಈ ಬ್ರೇಕ್ನ ನಂತರ ಇದೀಗ Tamilunadu ಇಗೆ ಮತ್ತೆ ಬಂದಿದ್ದಾರೆ. ಇವರು Tamilunadu ಇಗೆ ಬರುವ ಸಂದರ್ಭದಲ್ಲಿ ಅಥವಾ ಏರ್ಪೋರ್ಟ್ನಿಂದ ಹೊರಗೆ ಬರುವ ಸಂದರ್ಭದಲ್ಲಿ ಇವರ ಅಭಿಮಾನಿಗಳು ಏರ್ಪೋರ್ಟ್ನ ಮುಂದೆ ಜಮಾಯಿಸಿದ್ರು. ಹಾಗೆ ಇವರಿಗೆ ಡೋಲು ಮುಂತಾದ ವಾದ್ಯ ಘೋಷಗಳ ಮೂಲಕ ಇವರಿಗೆ ಸ್ವಾಗತವನ್ನ ಕೋರಿದ್ದಾರೆ. ಹಾಗೆ ಒಂದ್ ರೀತಿಯಲ್ಲಿ ಅವರ ಪರವಾದ ಘೋಷಣೆಗಳನ್ನ ಕೂಗಿ Annamalai ಅವರನ್ನ ಸ್ವಾಗತಿಸಿದ್ದಾರೆ. ಇನ್ನು Annamalai ಅವರು Tamilunadu ಇಗೆ ಬರ್ತಾ ಇದ್ದಂತೆ Actor Vijay ಅವರ ತಮಿಳಗ ವೆಟ್ರಿ ಕಳಂಗಂ ಕುರಿತು ಮಾತನಾಡಿದ್ದಾರೆ. ಅವರು ಕೊಟ್ಟಂತಹ ಹೇಳಿಕೆ ಈ ಸಂದರ್ಭದಲ್ಲಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತೆ. ಏನು ಅಂತ ಅಂದ್ರೆ, ಈ ವರ್ಷದ ಆರಂಭದಲ್ಲಿ Actor Vijay ತಮಿಳಗ ವೆಟ್ರಿ ಕಳಂಗಂ ಅನ್ನುವಂತಹ ಒಂದು ಪಕ್ಷವನ್ನ ಸ್ಥಾಪಿಸಿ ಒಂದ್ ರೀತಿಯಲ್ಲಿ ರಾಜಕೀಯವಾಗಿ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದ್ರು. ಇದೀಗ ಈ ಕುರಿತು ಮಾತನಾಡಿರುವಂತಹ Annamalai ಅವರು ಇದ್ರ ಕುರಿತು, ಅಂದ್ರೆ Vijay ಅವರ ಪಕ್ಷದ ಕುರಿತು ವ್ಯಂಗ್ಯವಾಡಿದ್ದಾರೆ. ಏನಂತ ಹೇಳಿದ್ರೆ, ಇವರ ಪಕ್ಷ ಇದೆಯಲ್ವಾ, ಇದು ಈಗ ಅಸ್ತಿತ್ವದಲ್ಲಿರುವಂತಹ ಎಲ್ಲಾ ಸಿದ್ಧಾಂತಗಳನ್ನ ಒಟ್ಟುಗೂಡಿಸಿ ಒಂದ್ ರೀತಿಯಲ್ಲಿ ಕಿಚಡಿ ರಾಜಕೀಯವನ್ನ ಮಾಡ್ಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಈ ಕಿಚಡಿ ರಾಜಕೀಯ ಎಲ್ಲಿಯಾದ್ರೂ ಸಕ್ಸಸ್ ಕಂಡಿದ್ಯಾ ಹೀಗಂತ Annamalai ಅವರು ವ್ಯಂಗ್ಯವಾಡಿದ್ದಾರೆ. ಇನ್ನು 2024ರ ಲೋಕಸಭಾ ಚುನಾವಣೆಗೆ ಕೊಯಮತ್ತೂರಿನಿಂದ ಸ್ಪರ್ಧಿಸಿ ಸೋತಂತಹ Annamalai Vijay ರಾಜಕೀಯಕ್ಕೆ ಬಂದ್ರೂ ಕೂಡ, ಅಂದ್ರೆ Tamilunadu ಇನಲ್ಲಿ ಅವರು ಪಕ್ಷವನ್ನ ಕಟ್ಟಿ ರಾಜಕೀಯಕ್ಕೆ ಧುಮುಕಿದ್ರು ಕೂಡ BJP ಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು Vijay ಅವರ ಪಕ್ಷ ದ್ರಾವಿಡ ಪಕ್ಷಗಳ ಸಿದ್ಧಾಂತಗಳೊಂದಿಗೆ ಹೊಂದಿಕೊಂಡಂತೆ ಕಾಣಿಸ್ತಾ ಇದೆ. ಇದರ ಪರಿಣಾಮವಾಗಿ 2 ಪ್ರಮುಖ ದ್ರಾವಿಡ ಪಕ್ಷಗಳಾದಂತಹ ಡಿಎಂಕೆ ಮತ್ತು ಎಐಎಡಿಎಂಕೆ ನಡುವೆ ಸಾಂಪ್ರದಾಯಿಕವಾಗಿ ಹಂಚಿಕೆಯಾದ ಮತಗಳು ಈಗ 3 ಸ್ಪರ್ಧಿಗಳ ನಡುವೆ ವಿಭಜನೆ ಆಗಬಹುದು ಅಂತ ಹೇಳಿ ಅವರು ಚೆನ್ನೈನ ವಿಮಾನ ನಿಲ್ದಾಣದಿಂದ ಹೊರಗೆ ಬಂದ ನಂತರದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಏನೋ ರಾಷ್ಟ್ರೀಯತೆಯ ಮತಗಳು BJP ಗೆ ಕ್ರೋಢೀಕರಣಗೊಳ್ಳುತ್ತೆ ಅಂತ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ನಾವು ಯಾರಿಗೂ ಕೂಡ ಹೆದರೋದಿಲ್ಲ, Tamilunadu ಇನಲ್ಲಿ BJP ಬಲಿಷ್ಠವಾಗಿದೆ ಅಂತ ಹೇಳಿದ್ದಾರೆ. ಏನು Annamalai ಅವರ ರಾಜಕೀಯ ಪ್ರವೇಶವನ್ನ ಜನರು ಸ್ವಾಗತಿಸಿದ್ದು, ರಾಜಕೀಯದಲ್ಲಿ ನೀವು ಯಾವಾಗಲೂ ಸಕ್ರಿಯವಾಗಿರ್ಬೇಕು, ರಾಜಕೀಯವನ್ನ ಬಿಟ್ಟು ಬೇರೆಲ್ಲಿಗೂ ಹೋಗ್ಬಾರ್ದು ಅಂತ ಹೇಳಿ ಅವರ ಅಭಿಮಾನಿಗಳು ಹೇಳಿದ್ದಾರೆ.